ಊಲವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಹರಾಜು ಪ್ರಕ್ರಿಯೆ ಮೂರು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಸಾಮಗ್ರಿಗಳ ಮಾರಾಟ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಡೆದ ಹರಾಜು ಪ್ರಕ್ರಿಯೆ. chintamani ತಾಲೂಕಿನ ಕಸಬಾ ಹೋಬಳಿ ಊಲವಾಡಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನಂ ಅವರ ಅಧ್ಯಕ್ಷತೆಯಲ್ಲಿ ಸಾಮಗ್ರಿಗಳ ಬಹಿರಂಗ ಹರಾಜು ಪ್ರಕ್ರಿಯೆ ನಡೆಯಿತು. ಸುಮಾರು ಇಪ್ಪತ್ತೆರಡು ಜನ ಹರಾಜಿನಲ್ಲಿ ಭಾಗವಹಿಸಿ ಐವತ್ತು ಎಂಎಂಜಿಐ ಪೈಪ್ಗಳು, ಕೇಬಲ್ ಕೇಸಿಂಗ್ ಪೈಪು, ಹತ್ತು ಮೋಟಾರ್ಗಳು, ಹದಿನಾಲ್ಕು ಪಂಪ್ಗಳು ಖರೀದಿ ಮಾಡಿದ್ರು. ಇನ್ನು ನಡೆದ ಹರಾಜು ಪ್ರಕ್ರಿಯೆಯಲ್ಲಿ ಮೂರು ಲಕ್ಷ ತೊಂಬತ್ತೈದು ಸಾವಿರ ಹಣ ಗ್ರಾಮ ಪಂಚಾಯಿತಿಗೆ ಬಂದಿದೆ ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಕೆಬಿ ನಾಗೇಶ್ ಬಾಬು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಕೆಎನ್ ಸವಿತಾ ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರು, ಸಿಬ್ಬಂದಿ ವರ್ಗ ಭಾಗವಹಿಸಿದರು.
ಹನ್ನೆರಡು ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ, ಹದಿನೈದು ಸಾವಿರ, ಹದಿನೈದು, ಹದಿನಾರು ಸಾವಿರ, ಹದಿನಾರು ಸಾವಿರ, ಹದಿನಾರು ಸಾವಿರ, ಹದಿನೇಳು ಸಾವಿರ, ಹದಿನೇಳು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೊಂದು ಸಾವಿರ, ಇಪ್ಪತ್ತೊಂದು ಸಾವಿರ, ಇಪ್ಪತ್ತೊಂದು ಸಾವಿರ, ಇಪ್ಪತ್ತೆರಡು ಸಾವಿರ, ಇಪ್ಪತ್ತೆರಡು ಐನೂರು, ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಸಾವಿರ, ಇಪ್ಪತ್ತ್ಮೂರುವರೆ, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು.
కేబుల్ పెట్టాను ఏమొద్దు పెట్టినా ఏమొద్దు అన్ని పెట్టండి పెట్టా ఉన్న ఏనా కొడుకు మాట్లాడేది పెట్టాలే కేబుల్ తండ్రి పక్క చెప్తాను ప్రెసిడెంట్ ఇదా కేబుల్ పెట్టు, అది పెట్టు, ఇది పెట్టు, పెట్టు కేబుల్ పెట్టు. ఏమైపోయింది?
ಹದಿನೇಳುವರೆ, ಹದಿನೆಂಟು ಸಾವಿರ, ಹದಿನೆಂಟು ಸಾವಿರ, ಹದಿನೆಂಟು ಸಾವಿರ, ಹದಿನೆಂಟು ಸಾವಿರ, ಹದಿನೆಂಟು ಸಾವಿರ ಒಂದೇ ಸಾರಿ, ಹದಿನೆಂಟು ಸಾವಿರ, ಹದಿನೆಂಟು ಸಾವಿರ ಒಂದೇ ಸಾರಿ, ಹದಿನೆಂಟು ಸಾವಿರ, ಹದಿನೆಂಟುವರೆ, ಹದಿನೆಂಟುವರೆ, ಹದಿನೆಂಟುವರೆ ಸಾವಿರ, ಹತ್ತೊಂಬತ್ತು ಸಾವಿರ, ಹತ್ತೊಂಬತ್ತು ಸಾವಿರ, ಹತ್ತೊಂಬತ್ತು ಸಾವಿರ, ಹತ್ತೊಂಬತ್ತು ಸಾವಿರ ಒಂದೇ ಸಾರಿ, ಹತ್ತೊಂಬತ್ತು ಸಾವಿರ ಒಂದೇ ಸಾರಿ,
कितना हो जाता वो यहाँ पर असल बना ले जाना।
ಹತ್ತೊಂಬತ್ತು ಸಾವಿರ ಎರಡನೇ ಸಾರಿ, ಹತ್ತೊಂಬತ್ತು ಸಾವಿರ ಎರಡನೇ ಸಾರಿ, ಹತ್ತೊಂಬತ್ತು ಸಾವಿರ ಮೂರನೇ ಸಾರಿ.
क्या नहीं भी असल बना ले जाता।